ಸ್ನೇಹಿತರೆ ನಮಸ್ಕಾರ. ನಮ್ಮ ಕೋಲಾರದಲ್ಲಿ ನೀವೇನಾದ್ರೂ ಒಂದೊಳ್ಳೆ ಮಾಂಟೆಸರಿ ಟೀಚರ್ಸ್ ಟ್ರೈನಿಂಗ್ ಅಕಾಡೆಮಿಗಾಗಿ ಸರ್ಚ್ ಮಾಡ್ತಿದ್ರೆ ಈ ವಿಡಿಯೋ ನಿಮಗಾಗಿ. ಈ ರೀಲ್ ನ ತಪ್ಪದೇ ಸೇವ್ ಮಾಡ್ಕೊಳ್ಳಿ. ನಮ್ಮ ಕೋಲಾರದ ಅಂತರಗಂಗೆ ರಸ್ತೆಯಲ್ಲಿ ಕುವೆಂಪು ನಗರದ ಅಂಬೇಡ್ಕರ್ ಬಾಯ್ಸ್ ಹಾಸ್ಟೆಲ್ ಪಕ್ಕದಲ್ಲಿ ಒಂದು ಟೀಚರ್ಸ್ ಟ್ರೈನಿಂಗ್ ಅಕಾಡೆಮಿ ಇದೆ. ಅದುವೇ Sri Venkat Montessori Teachers Training Academy. ಈ ಅಕಾಡೆಮಿ ಶುರುವಾಗಿ ಹದಿನೈದು ವರ್ಷಗಳಾಗಿದ್ದು, ಇಲ್ಲಿ ಮಾಂಟೆಸರಿ ಕರಿಕ್ಯುಲಮ್ ಅಂಡ್ ಮೆಥಡಾಲಜಿನಲ್ಲಿ one year diploma program offer ಮಾಡ್ತಿದ್ದಾರೆ. ಆನ್ಲೈನ್ ಅಂಡ್ ಆಫ್ಲೈನ್ ನಲ್ಲಿ ಈ ಕೋರ್ಸ್ ಇರುತ್ತೆ. ವರ್ಕ್ ಮಾಡ್ತಿರೋ ಲೇಡೀಸ್ ಗೆ ವೀಕೆಂಡ್ ಕ್ಲಾಸಸ್ ಸಹ ಇರುತ್ತೆ. ಥಿಯರಿ ಅಂಡ್ ಪ್ರಾಕ್ಟಿಕಲ್ ಕ್ಲಾಸಸ್ ಇರುತ್ತೆ. ಇದಕ್ಕೆ ಯಾವುದೇ ಏಜ್ ಲಿಮಿಟ್ ಇರಲ್ಲ. ಟೆಂತ್ ಅಥವಾ ಪಿಯುಸಿ ಪಾಸ್ ಆಗಿದ್ರೆ ಈ ಕೋರ್ಸ್ ಕಲಿಬಹುದು. ಹಂಡ್ರೆಡ್ ಪರ್ಸೆಂಟ್ ಪ್ಲೇಸ್ಮೆಂಟ್ ಸಹ ಆಗುತ್ತೆ. ಈ ಅಕಾಡೆಮಿನಲ್ಲಿ ಯಾರೆಲ್ಲ one year diploma course complete ಮಾಡ್ತಾರೋ ಅವರಿಗೆಲ್ಲ ಇಂಟರ್ನ್ಯಾಷನಲ್ ಮಾಂಟೆಸರಿ ಸೊಸೈಟಿಯಿಂದ ರೆಕಗ್ನೈಸ್ಡ್ ಸರ್ಟಿಫಿಕೇಟ್ ಸಹ ಸಿಗುತ್ತೆ. ಈ certificate all over the world valid ಇರುತ್ತೆ. ಈ ಅಕಾಡೆಮಿಯಲ್ಲಿ spoken English and public speaking classes ಸಹ ಇರುತ್ತೆ.
ಮ್ಯಾಮ್ ನಮಸ್ಕಾರ.
ನಮಸ್ತೆ ಸರ್.
ಮ್ಯಾಮ್, ನಿಮ್ಮ ಹೆಸರು, ಇನ್ಸ್ಟಿಟ್ಯೂಷನ್ ನೇಮ್ ಸ್ವಲ್ಪ ತಿಳಿಸಿ.
ನನ್ನ ಹೆಸರು ಡಾಕ್ಟರ್ ಶ್ರೀದೇವಿ ಬಾಯ್ ಕಾರ್ಲೇಕರ್ ಅಂತ ಆ್ಯಂಡ್ ಇನ್ಸ್ಟಿಟ್ಯೂಷನ್ ಹೆಸರು ಬಂದು Sri Venkat Montessori Teachers Training Academy ಅಂತ.
Okay, location?
ಇದು ಕುವೆಂಪು ನಗರ, ಕೋಲಾರಲ್ಲಿ ಬರುತ್ತೆ, ಅಂತರಗಂಗೆ ರೋಡ್ ಹತ್ರ. ಸೊ ಈ ಇನ್ಸ್ಟಿಟ್ಯೂಷನ್ನು ನಾನು ಟೂ ತೌಸಂಡ್ ಟೆನ್ನಲ್ಲಿ ಸ್ಟಾರ್ಟ್ ಮಾಡಿದ್ದೆ ವಿತ್ ವೆರಿ ಫ್ಯೂ ಸ್ಟೂಡೆಂಟ್ಸ್. ಆಮೇಲೆ ಇದು ಮಾಂಟೆಸರಿ ಅಂದರೆ it's a child centered education and it is educational approach which is developed by Doctor Maria Montessori. ಅವ್ರು ಬಂದು Italian physician cum educator. So in early ನೈಂಟೀಸಲ್ಲಿ ಅವ್ರು ಸ್ಟಾರ್ಟ್ ಮಾಡಿದ್ರು and then it spread throughout the world. So ಇದು ಒಂದು modern approach which concentrate more on children. It is activity based teaching. So ಆ ಟ್ರೈನಿಂಗ್ನ ನಾನು ಟೀಚರ್ಸ್ಗೆ ಕೊಡ್ತೀನಿ, ಸೊ that ಈ ಟೀಚರ್ಸ್ ಹೋಗಿ ಸ್ಕೂಲ್ಸಲ್ಲಿ ಅದೇ ಥರ ಟ್ರೈನಿಂಗ್ ಮಕ್ಕಳಿಗೂ ಕೊಡ್ತಾರೆ, which is completely activity based using modern Montessori materials.
Okay, ಎಷ್ಟು ಜನ ಟ್ರೈನ್ ಆಗಿದ್ದಾರೆ ಮೇಡಮ್?
ಈ ಇನ್ಸ್ಟಿಟ್ಯೂಷನಲ್ಲಿ ಮೋರ್ ದೆನ್ ತ್ರೀ ಹಂಡ್ರೆಡ್ ಸ್ಟೂಡೆಂಟ್ಸ್ನ ನಾನು ಟ್ರೈನ್ ಅಪ್ ಮಾಡಿದ್ದೀನಿ and most of my students are placed even in abroad. ಮತ್ತು ತುಂಬ ಜನ ಅವ್ರ ಓನ್ ಇನ್ಸ್ಟಿಟ್ಯೂಷನ್ ಸಹ ಓಪನ್ ಮಾಡಿದ್ದಾರೆ, like Akshara play home, smart kid, Madilu. So ಕೋಲಾರಲ್ಲಿ ತುಂಬ ಪ್ಲೇ ಹೋಮ್ಸ್ ಕೂಡ ನನ್ನ ಸ್ಟೂಡೆಂಟ್ಸು ಓಪನ್ ಮಾಡಿ ಸಕ್ಸಸ್ಫುಲ್ ಆಗಿ ನಡೆಸ್ತಾ ಇದ್ದಾರೆ. ಮತ್ತೆ ಯಾರೆಲ್ಲ ಟ್ರೈನಿಂಗ್ ತಗೊಂಡಿದ್ದಾರೆ, ಯಾರೂ ಫ್ರೀ ಆಗಿಲ್ಲ, ಪ್ರತಿಯೊಬ್ಬರೂ ರೆಪ್ಯೂಟೆಡ್ ಸ್ಕೂಲ್ಸ್ ಅಲ್ಲಿ ವರ್ಕ್ ಮಾಡ್ತಾ ಇದ್ದಾರೆ. ಸೊ ಆ ಥರ ಟ್ರೈನಿಂಗ್ ಥಿಯರಿ ಪ್ಲಸ್ ಪ್ರಾಕ್ಟಿಕಲ್ಸ್ ಕೊಡ್ತೀವಿ. It is online and offline.
Okay, week days, weekends ಎರಡು ಇರುತ್ತಲ್ಲ?
ವೀಕೆಂಡ್ಸ್ ಅಲ್ಲಿ ಕ್ಲಾಸಸ್ ಇರುತ್ತೆ, because most of them are working ladies. ಹಾಗಾಗಿ ನಾವು weekends, Saturdays and Sundays classes ಮಾಡ್ತೀವಿ. ಆನ್ಲೈನ್ ಕೂಡ ಇರುತ್ತೆ. ಮೋಸ್ಟ್ ಆಫ್ the theory ಬಂದು ಆನ್ಲೈನ್ ಮಾಡ್ತೀವಿ.
ಮ್ಯಾಮ್ ನಮಸ್ಕಾರ.
ಸರ್ ನಮಸ್ತೆ.
ನಿಮ್ಮ ಹೆಸರು?
ಸರ್, ನನ್ನ ಹೆಸರು ಶ್ರಾವ್ಯ ಅಂತ.
ಈ ಇನ್ಸ್ಟಿಟ್ಯೂಷನ್ ಅಲ್ಲಿ ಯಾವಾಗ ಟ್ರೈನಿಂಗ್ ತಗೊಂಡ್ರಿ?
ಸರ್, ನಾನು ಟೂ ತೌಸಂಡ್ ಸೆವೆಂಟೀನಲ್ಲಿ ನಾನು ಜಾಯ್ನ್ ಆದೆ ಇಲ್ಲಿ. ಆ್ಯಕ್ಚುಲಿ ನನಗೆ ಇನ್ಸ್ಟಿಟ್ಯೂಷನ್ ಇದೆ ಅನ್ನೋದು ಗೊತ್ತಿಲ್ಲ. ಹಿಂಗೆ ಒಬ್ಬರು ಜಾಯ್ನ್ ಆಗಿರೋ ಫ್ರೆಂಡ್ ನನಗೆ ಹೇಳಿದ್ರು ಈ ಥರ ಇದೆ ಅಂತ. ಇಲ್ಲಿ ಬಂದು ನೋಡಿದ್ರೆ ನಿಜವಾಗ್ಲೂ ತುಂಬ ಚೆನ್ನಾಗಿತ್ತು. ನಾನು ಫಸ್ಟ್ ಟೈಮ್ ಈ ಥರ ಕೋರ್ಸ್ನ ನೋಡಿದ್ದು. ಅಲ್ಲಿ ಇಲ್ಲಿ ಜಾಯ್ನ್ ಆಗಿದ್ದಾದ್ಮೇಲೆ ನನಗೆ ಒಂದು ದೊಡ್ಡ ಸ್ಕೂಲಲ್ಲಿ ಆಫರ್ ಸಿಕ್ತು. ಸೊ ಸೆವೆಂಟೀನಲ್ಲಿ ಜಾಯ್ನ್ ಆದೆ ನಾನಿಲ್ಲಿ. ಅಲ್ಲಿಂದ ಇಲ್ಲಿವರೆಗೂ ನಾನು ತುಂಬ ಕಲ್ತಿದ್ದೀನಿ. ಮತ್ತು ಈ ಮಾಂಟೆಸರಿ ಟ್ರೈನಿಂಗ್ ಸ್ಕೂಲಲ್ಲಿ ನಾವು ಏನು ಹೇಳ್ಕೊಟ್ರು ವಿತ್ ಮೆಟೀರಿಯಲ್ ಹೇಳ್ಕೊಡ್ತೀವಿ ಮಕ್ಕಳಿಗೆ. ಓನ್ಲಿ ಥಿಯರಿಟಿಕಲ್ ಪಾರ್ಟ್ ಇರೋದಿಲ್ಲ, ಪ್ರಾಕ್ಟಿಕಲ್ ವಿತ್ ಪ್ರಾಕ್ಟಿಕಲ್ ಒಂದು ಆಬ್ಜೆಕ್ಟ್ ಇಟ್ಕೊಂಡು ಯಾವ ರೀತಿ ಎಜುಕೇಶನ್ ಹೇಳ್ಕೊಡ್ಬೋದು ಅನ್ನೋದನ್ನ ಹೇಳ್ಕೊಡ್ತಾರೆ. ಅಂಡ್ ಹೇಳ್ಕೊಡೋರು ma'am, really she is a second mother to me. ಅವರು ನನಗೆ ಹೇಳಿ ಟ್ರೈನ್ ಮಾಡಿದಾದ್ಮೇಲೆ ನಾನು ಒಂದು ಹೊಸ ಲೈಫ್ನೇ ಕಂಡ್ಕೊಂಡಿದ್ದೀನಿ. ಸೊ ನಾನು ಏನು ಹೇಳ್ ಹೇಳಕ್ ಇಷ್ಟಪಡ್ತೀನಿ ಅಂದರೆ, ಇಲ್ಲಿ ಜಾಯ್ನ್ ಆಗಿರೋರು ಬಂದು ಜಾಯ್ನ್ ಆದರೆ ನಿಮ್ಮ ಡ್ರೀಮ್ ಏನಿದೆ ಅದನ್ನ ನೀವು ಕಂಡ್ಕೊಳ್ಬೋದು. ಅದನ್ನು ಹೇಳಕ್ ಇಷ್ಟಪಡ್ತೀನಿ ನಾನು.
ಹಾಯ್ ಮ್ಯಾಮ್, ನಮಸ್ಕಾರ.
ನಮಸ್ಕಾರ ಸರ್.
ಮೇಡಮ್, ನಿಮ್ಮ ಹೆಸರು?
ನನ್ನ ಹೆಸರು ಶ್ರೀಲತಾ ಅಂತ. In the year two thousand fifteen I successfully completed my teacher training course in the under of Sridevi ma'am. In I am the pass of eleventh batch. So eleventh batch ಓದಿರೋದು ನಾನು. ಆ, ತುಂಬಾ ಮೇಡಮ್ ತುಂಬಾ ಗೈಡೆನ್ಸ್ ಮಾಡ್ತಾರೆ, ತುಂಬಾ ಇದು ಮಾಡ್ತಾರೆ. ನಾನು ಚಿತ್ತೂರಿಂದ ಆ, ಕೋಲಾರ್ಗೆ ಟ್ರಾವೆಲ್ ಮಾಡ್ಕೊಂಡು ಬಂದೆ. ಮ್ಯಾಮ್ ತುಂಬಾ ಸಪೋರ್ಟಿವ್ ಆಗಿದ್ರು ನನಗೆ. ಸೊ ನಾವು ನಂಗೆ ತುಂಬಾ ಖುಷಿ ಆಗುತ್ತೆ, ಯಾಕಂದ್ರೆ ಆ, ಒಂದು ಹೆಣ್ಣು ಎಷ್ಟು ಸಾಧನೆ ಮಾಡ್ಬೇಕು ಅಂದ್ರೆ, ಅಲ್ಲಿಂದ ನಾನು ಒಂದು ಸ್ಕೂಲಲ್ಲಿ ವರ್ಕ್ ಮಾಡ್ತಾ ಇದ್ದೆ. ಆ, ಅದು ಬರೀ ಟೂ ತೌಸಂಡ್ ರುಪೀಸ್ ನಾನು ಅಲ್ಲಿ ವರ್ಕ್ ಮಾಡ್ತಾ ಇದ್ದೆ. ಸೊ ಹಿಂಗೆ ಆ ಮ್ಯಾಮ್ ಶಮಂತ ಅಂತ ಅಲ್ಲಿ ಇದ್ರು ಅವ್ರ ಮೇಡಮು. ಸೊ ಈ ತರ ನೀನ್ ಯಾಕೆ ಮೌಂಟೆಸರಿ ಟೀಚಿಂಗ್ ಮಾಡಬಾರ್ದು ಅಂತ ಹೇಳಿದ್ರು. ಸೊ ಈ ಮ್ಯಾಮ್ ಹಿಂಗೆ ನಾನು ಗೂಗಲ್ ಅಲ್ಲಿ ಸರ್ಚ್ ಮಾಡಿದಾಗ ನನ್ಗೆ ಆ, ಒಂದು ಬಂಗಾರಪೇಟೆಯಲ್ಲಿ ಇದು ಸಿಕ್ತು ನನಗೆ, ಮರಿಯಾ ಮೌಂಟೆಸರಿ ಸೆಂಟರ್ ಅಂತ. ಸೊ ಹಾಗಾಗಿ ನಮ್ಮ ಅತ್ತಿಗೆ ಮುಖಾಂತರ ನಾನು ಇಲ್ಲಿ ಬಂದು ಜಾಯಿನ್ ಆದೆ. ಸೊ ತುಂಬಾ ಆವಾಗ ಅಲ್ಲಿ ಹಳೆ ಮನೆ ಇತ್ತು. ಎಷ್ಟು ಜನ ಇದ್ರು ಅಂದ್ರೆ ಮ್ಯಾಮ್ಗೆ ಸ್ಟೂಡೆಂಟ್ಸು ಅಷ್ಟು ತುಂಬಾ ಜನ ಇದ್ರು. ಸೊ ಒಂದು ಹಂಗೆ ನಾನು ಮ್ಯಾಮ್ ಹೇಳಿದ್ರು, ನೀನು ಟ್ರಾವೆಲ್ ಮಾಡಕ್ ಆಗತ್ತಾ ಅಂತ ಕೇಳಿದಾಗ, ಇಲ್ಲ ಮ್ಯಾಮ್, ನಾನು ಟ್ರಾವೆಲ್ ಮಾಡ್ತೀನಿ, ನಾನು ಏನೋ ಒಂದು ಸಾಧನೆ ಮಾಡ್ಬೇಕು ಅಂತ ಹೇಳಿ ನಾನು ತುಂಬಾ ಕಷ್ಟಪಟ್ಟು ಆ, ನಾನು ಒಂದು ಒನ್ ಇಯರ್ ನಾನು ತುಂಬಾ ಟ್ರಾವೆಲ್ ಮಾಡ್ಕೊಂಡೆ ಬಂದೆ. ತುಂಬಾ ಮ್ಯಾಮ್ ತುಂಬಾ ಸಪೋರ್ಟ್ ಮಾಡಿದ್ರು. ಅವ್ರು ಹೇಳ್ಕೊಡೋ ವಿಧಾನ ಆಗಿರ್ಬೋದು, ಇದಾಗಿರ್ಬೋದು, ಒಂದು ಪ್ರಾಕ್ಟಿಕಲ್ ಮೆಥಡ್ ಆಗಿ, ಥಿಯರಿ ಮೆಥಡ್ ಆಗಿ, ಅವ್ರ ಮನೆ ಮಗಳ ತರ ನಮ್ ಪ್ರತಿಯೊಂದು ಸ್ಟೂಡೆಂಟ್ ನೋಡ್ಕೊಂಡ್ರು. ಇವಾಗ ಹೆಂಗೆ ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಎಲ್ಲ ಕೊಟ್ರು ನಮ್ಗೆ, ಹಾಗೆ ಪ್ರತಿಯೊಂದು ಆ ಟೈಮ್ಗೆ ನಮ್ಗೆ ಏನ್ ಬೇಕಾದ್ರೂ ಸಪೋರ್ಟ್ ಮಾಡ್ತಾರೆ. ಈಗ ಒಂದು ಸ್ಥಾನಕ್ಕೆ ನಾನು ನಿಂತಿದ್ದೀನಿ ಅಂತ ಹೇಳಿದ್ರೆ ಮೇಡಮ್ ಅವರೇ ಕಾರಣ ಅದು. ನಾವು I am running from four years ಆಗಿ ನನ್ನ ಅಕ್ಷರ ಪ್ಲೇ ಹೋಮ್ನ ನಾನು ಓನ್ ಆಗಿ ಇದ್ ಮಾಡ್ತಾ ಇದ್ದೀನಿ. ಪ್ರತಿಯೊಂದು ಫಂಕ್ಷನ್ಗೂ ಮ್ಯಾಮ್ ನ ಕರಿತೀನಿ. ಹಸ್ಬೆಂಡ್ ಆಗಿರ್ಬೋದು, ಅವ್ರ ಹಸ್ಬೆಂಡ್ ಆಗಿರ್ಬೋದು, ಪ್ರತಿಯೊಂದು ಸಪೋರ್ಟ್ ಮಾಡ್ತಾರೆ. So thank you, ma'am. All the best for academic years, ma'am. Thank you so much.
Hi ma'am, ನಮಸ್ಕಾರ.
ನಮಸ್ತೆ ಸರ್.
ಮೇಡಮ್, ನಿಮ್ಮ ಹೆಸರು?
ನನ್ನ ಹೆಸರು ಗಗನ ಅಂತ.
ಓಕೆ ಮ್ಯಾಮ್, ಈ ಇನ್ಸ್ಟಿಟ್ಯೂಷನಲ್ಲಿ ನೀವು ಎಕ್ಸ್ಪೀರಿಯನ್ಸ್ ಟ್ರೈನಿಂಗ್ ತಗೊಂಡಿದ್ದು ನಿಮ್ಮದು?
ನಾನು ಈ ಇನ್ಸ್ಟಿಟ್ಯೂಟ್ಗೆ ಜಾಯ್ನ್ ಆಗಿದ್ದು ಟೂ ತೌಸಂಡ್ ಟ್ವೆಂಟಿ ತ್ರೀಯಲ್ಲಿ. ನನಗೆ ಇಲ್ಲಿ ಇನ್ಸ್ಟಿಟ್ಯೂಷನ್ ಇದೆ ಅಂತಲೇ ನಂಗೆ ಗೊತ್ತಿರಲಿಲ್ಲ. ನಾನು ನನಗೆ ಫ್ರೆಂಡ್ ಮುಖಾಂತರ ಗೊತ್ತಾಗಿದ್ದು. ನಾನು ಇಲ್ಲಿ ಬಂದು ಮ್ಯಾಮ್ನ ಕೇಳಿದ್ದಕ್ಕೆ ಸೊ ಎಲ್ಲ ಡೀಟೇಲ್ಸ್ ನಂಗೆ ಹೇಳಿದ್ರು. ನಾನು ಫಸ್ಟ್ ಡೇ ಇಲ್ಲಿಗೆ ಬಂದಾಗ ನನಗೆ ತುಂಬ ಭಯದಿಂದ ಬಂದೆ. ಬಟ್ ಮ್ಯಾಮು ನಮ್ಮ ಹತ್ರ ಫ್ರೆಂಡ್ಲಿಯಾಗಿ ಮಾತಾಡಿ ನಾವು ನನ್ನ ಭಯನ ಕಮ್ಮಿ ಮಾಡಿದ್ರು. ಮತ್ತು ನಮ್ಗೆ ಇಲ್ಲಿ ಇನ್ಸ್ಟಿಟ್ಯೂಷನಲ್ಲಿ ಬೇ ನಾನೆಲ್ಲೂ ನೋಡಿರಲಿಲ್ಲ, ಬಿಹೈಂಡ್ ಟೆಕ್ಸ್ಟ್ ಬುಕ್ ಎಲ್ಲ ನಮ್ಗೆ ಇಲ್ಲಿ ಹೇಳ್ಕೊಡ್ತಾರೆ. ಮೆಟೀರಿಯಲ್ಸ್ ಹೆಂಗೆ ಯೂಸ್ ಮಾಡಬೇಕು, ಮಕ್ಕಳ ಹತ್ರ ನಾವು ಹೆಂಗೆ ಇರಬೇಕು ಅಂತೆಲ್ಲ ನಾನು ಈ ಇನ್ಸ್ಟಿಟ್ಯೂಷನಲ್ಲೇ ಕಲ್ತಿದ್ದು. ಮೆಟೀರಿಯಲ್ಸ್ ಯೂಸ್ ಮಾಡಿ ನಾವು ಯಾವ ರೀತಿ ಲೆಸನ್ ಎಕ್ಸ್ಪ್ಲೈನ್ ಮಾಡ್ಬೋದು ಅಂತಲೂ ನಂಗೆ ಮ್ಯಾಮ್ ಹೇಳ್ಕೊಟ್ಟಿದ್ದಾರೆ. ನಾನು ಈ ಇನ್ಸ್ಟಿಟ್ಯೂಷನ್ಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ.
ಹೆಚ್ಚಿನ ಮಾಹಿತಿಗಾಗಿ ಸ್ಕ್ರೀನ್ ಮೇಲಿರುವ ನಂಬರ್ಗೆ ಕರೆ ಮಾಡಿ ಸ್ನೇಹಿತರೆ. ಧನ್ಯವಾದಗಳು.